ನಮಸ್ಕಾರ ವೀಕ್ಷಕರೇ, ನಮ್ಮ Multimedia ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಸರ್ಕಾರಿ ಜಾಗದಲ್ಲಿ ಮನೆ ಇದ್ದವರಿಗೆ ಗುಡ್ ನ್ಯೂಸ್, ರಾಜ್ಯ ಸರ್ಕಾರದ ಹೊಸ ಆದೇಶ. ಹೌದು ವೀಕ್ಷಕರೇ, ಜೀವನದಲ್ಲಿ ವಾಸಿಸಲು ಯೋಗ್ಯವಾದ ಮನೆಯೊಂದನ್ನು ನಿರ್ಮಾಣ ಮಾಡಬೇಕು, ಸ್ವಂತ ಮನೆಯಲ್ಲಿ ಜೀವನ ಕಂಡುಕೊಳ್ಳಬೇಕು ಎನ್ನುವುದು ಅನೇಕರ ಕನಸಾಗಿದ್ದು, ಅದಕ್ಕಾಗಿ ಅನೇಕ ವರ್ಷದ ತನಕವೂ ಪ್ರಯತ್ನ ಪಡುತ್ತಲೇ ಇರುತ್ತಾರೆ. ಆದರೂ ಕೂಡ ಮನೆ ಕಟ್ಟುವ ಜೊತೆಗೆ ಸ್ವಂತ ಜಾಗ ಅಗತ್ಯ ಕೂಡ ಇರಲಿದೆ. ಹಾಗಾಗಿ ಜಾಗವನ್ನು ಖರೀದಿ ಮಾಡಿ ಮನೆಯನ್ನು ಕಟ್ಟುವುದು ದೊಡ್ಡ ಹೊರೆಯಾಗಲಿದ್ದು, ಈ ಥರದ ಚಿಂತೆಯಲ್ಲಿ ಮನೆ ಕಟ್ಟುವ ಕನಸನ್ನು ಬದಿಗೆ ಸರಿಸಿದವರಿಗೆ ನಾವಿಂದು ಶುಭ ಸುದ್ದಿಯನ್ನು ನೀಡಲಿದ್ದೇವೆ. ಹೌದು ವೀಕ್ಷಕರೇ, ಇದರ ಬಗ್ಗೆ ಫುಲ್ ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡ್ತಾ ಹೋಗಿ, ಹಾಗೆ ಪಟ್ ಅಂತ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಮನೆ ಕಟ್ಟಿ ಸ್ವಂತ ವಾಸ್ತವ್ಯ ಪಡೆಯಬೇಕು ಅನ್ನೋ ಬಡವರ್ಗದ ಜನರು ಕನಸನ್ನು ನನಸಾಗಿಸಲು ಸರ್ಕಾರ ಕೂಡ ಸೂಕ್ತ ಬೆಂಬಲ ನೀಡಲು ಮುಂದಾಗಿದೆ. ಜಾಗ ಇಲ್ಲದೆ ಸರ್ಕಾರಿ ಜಾಗದಲ್ಲಿ ಸಮ್ಮತ ಪಡೆಯದೆ ಮನೆ ಕಟ್ಟಿದವರಿಗೆ ಹಾಗೂ ನೂತನವಾಗಿ ಮನೆ ನಿರ್ಮಾಣ ಮಾಡಬೇಕು ಎಂದು ಅಂದುಕೊಂಡವರಿಗೆ ನಾವು ಇಂದು ಹೇಳುವ ಸುದ್ದಿ ದೊಡ್ಡ ಮಟ್ಟದಲ್ಲಿ ನೆರವಾಗುತ್ತದೆ ಎಂದು ಹೇಳಬಹುದು. ಹಾಗಾದರೆ ಈ ಸುದ್ದಿ ಯಾರಿಗೆ ಅನುಕೂಲ ಆಗಲಿದೆ ಎಂಬ ಇತ್ಯಾದಿ ಮಾಹಿತಿಯನ್ನು ನಾವು ನೀಡಲಿದ್ದೇವೆ. ವೀಕ್ಷಕರೇ, ಸರ್ಕಾರದ ಜಮೀನು ಅಥವಾ ಭೂಮಿಯಲ್ಲಿ ಅನೇಕ ವರ್ಷ ಉಳುಮೆ ಮಾಡಿದರೆ ಅಥವಾ ವಾಸ್ತವ್ಯ ಇದ್ದರೆ ಅಂತಹ ಸರ್ಕಾರಿ ಜಾಗವನ್ನು ವಾಸ್ತವ್ಯ ಹೊಂದಿದ್ದ ಬಗ್ಗೆ ಸೂಕ್ತ ದಾಖಲಾತಿ ಹೊಂದಿದ್ದವರಿಗೆ ನೀಡಲು ರಾಜ್ಯ ಸರ್ಕಾರ ಮುಂದಾಗಿದ್ದು, ಈ ಬಗ್ಗೆ ರಾಜ್ಯ ಸರ್ಕಾರ ಇತ್ತೀಚೆಗೆ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದೆ. ಈಗಾಗಲೇ ಸರ್ಕಾರದ ಜಮೀನಿನಲ್ಲಿ ಅಥವಾ ಸ್ಥಳದಲ್ಲಿ ಮನೆ ಕಟ್ಟಿಕೊಂಡು ವಾಸ್ತವ್ಯ ಮಾಡಿದ್ದರೆ ಅಂತಹ ಜಾಗವನ್ನು ಅಕ್ರಮ ಸಕ್ರಮದ ಅಡಿಯಲ್ಲಿ ಹಕ್ಕುಪತ್ರ ನೀಡಲು ಸರ್ಕಾರ ತೀರ್ಮಾನ ಕೈಗೊಂಡಿದೆ. ಹಾಗಾದರೆ ಈ ಯೋಜನೆ ಎಲ್ಲರಿಗೂ ಸಿಗಲಿದೆಯಾ? ಇಲ್ಲ. ಬನ್ನಿ, ಯಾರ್ಯಾರಿಗೆ ಸಿಗಲಿದೆ ಬನ್ನಿ ನೋಡೋದ. ಈಗಾಗಲೇ ಎಕರೆಗಟ್ಟಲೆ ಜಾಗ ಇದ್ದು ಎಲ್ಲ ಅನುಕೂಲ ಹೊಂದಿದವರಿಗೆ ಇಂತಹ ಸೌಲಭ್ಯ ಸಿಗಲಾರದು. ಬದಲಿಗೆ ಅಕ್ರಮ ಸಕ್ರಮ ಯೋಜನೆ ಅಡಿಯಲ್ಲಿ ಬಡತನದಲ್ಲಿ ಇರುವ ರೈತರಿಗೆ ಈ ಯೋಜನೆ ಮಂಜೂರು ಮಾಡಿಕೊಡಲಾಗುವುದು. ಹಾಗಾಗಿ ಕುಟುಂಬದ ವಾರ್ಷಿಕ ಆದಾಯ ಪರಿಶೀಲಿಸಿ ಬಡತನ ರೇಖೆಗಿಂತ ಕೆಳಗೆ ಇರುವವರಿಗೆ ಮಾತ್ರವೇ ಈ ಸೌಲಭ್ಯ ನೀಡಲಾಗುತ್ತಿದೆ. ವೀಕ್ಷಕರೇ, ಹಾಗಾದರೆ ಈ ಯೋಜನೆ ಪಡೆಯಬೇಕೆಂದರೆ ಅದಕ್ಕೆ ಕೆಲವೊಂದು ನಿಯಮ ಇದ್ದೇ ಇರುತ್ತದೆ. ಅದು ಯಾವುದು ಬನ್ನಿ ನೋಡೋದ. ಸರ್ಕಾರಿ ಜಾಗ, ಸರ್ಕಾರಿ ಜಾಗದಲ್ಲಿ ಮೂವತ್ತು ವರ್ಷದಿಂದ ವಾಸ್ತವ್ಯ ಹೊಂದಿರಬೇಕು. ಅಂಥವರಿಗೆ ಮಾತ್ರವೇ ಅಕ್ರಮ ಸಕ್ರಮ ಯೋಜನೆ ಅಡಿಯಲ್ಲಿ ಹಕ್ಕುಪತ್ರ ನೀಡಲಾಗುವುದು ಎಂಬ ನಿಯಮ ಕೂಡ ಇರುವುದನ್ನು ನಾವು ಕಾಣಬಹುದು. ಹೌದು ವೀಕ್ಷಕರೇ, ಈ ಯೋಜನೆಗೆ ಯಾರ್ಯಾರಿಗೆ ಶುಲ್ಕ ಪಾವತಿ ಮಾಡಬೇಕು? ಹಕ್ಕುಪತ್ರ ಪಡೆಯಲು ಶುಲ್ಕ ಕಟ್ಟಲೇಬೇಕು. ಇಪ್ಪತ್ತೆಂಟು ಮೂವತ್ತು ಜಾಗದಲ್ಲಿ ಮನೆ ಕಟ್ಟಿ ಇರುವ ಎಸ್ ಟಿ, ಎಸ್ ಸಿ ಅವರಿಗೆ ಎರಡು ಸಾವಿರದ ಐನೂರು ರೂಪಾಯಿ ಹಾಗೂ ಸಾಮಾನ್ಯ ವರ್ಗದ ಜನರಿಗೆ ಐದು ಸಾವಿರದವರೆಗೆ ನೋಂದಣಿ ಶುಲ್ಕ ಪಾವತಿ ಮಾಡಬೇಕು. ಶುಲ್ಕ ಪಾವತಿ ಆದ ಬಳಿಕ ನೀವು ಮನೆ ಕಟ್ಟಿರುವ ಜಾಗ ನಿಮ್ಮ ಹೆಸರಿಗೆ ರಿಜಿಸ್ಟ್ರೇಷನ್ ಆಗಲಿದೆ. ಈ ಥರನಾಗಿ ಹತ್ತು ಸಾವಿರ ಹಕ್ಕುಪತ್ರ ಬಿಡುಗಡೆ ಸಿದ್ಧವಾಗಿದೆ. ಅದರ ಜೊತೆಗೆ ಹೊಸ ಮನೆ ನಿರ್ಮಾಣ ಮಾಡುವವರಿಗೆ ಕೂಡ ಸಹಾಯಧನ ನೀಡಲು ಸರಕಾರ ಮುಂದಾಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ನಮ್ಮ ಚಾನಲ್ಗೆ ಲೈಕ್, ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನೂ ಹೆಚ್ಚು ಹೆಚ್ಚು ಅಪ್ಡೇಟ್ಗಳಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.